Hi hello friends, welcome to Vaishnavi kitchen vlogs. Friends, ಭಾಳ ದಿನ ಆಗಿತ್ತು ರೀ ನಾನು ವಿಡಿಯೋ ಅಪ್ಲೋಡ್ ಮಾಡಲಾರ್ದ. ಸ್ವಲ್ಪ ಬ್ಯುಸಿ ಇದ್ದೆ, ಶಾಪಿಂಗ್, ದೀಪಾವಳಿ ಹಬ್ಬ ಬಂತಲ್ರಿ, ಶಾಪಿಂಗ್ ಆಗಿರ್ಬೋದು, ಕ್ಲೀನಿಂಗ್ ಆಗಿರ್ಬೋದು, ಹಾಗಾಗಿ ನಂಗೆ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಇವತ್ತು ನರಕ ಚತುರ್ದಶಿ ಸೋಮವಾರ ದಿನ, ಅದಕ್ಕೋಸ್ಕರ ನಾನಿವತ್ತು ನಮ್ಮ ಮನೆಯೊಳಗೆ ನರಕ ಚತುರ್ದಶಿ ಹೆಂಗೆ ಮಾಡ್ತೀವಿ, ಹೆಂಗೆ ಆಚರಣೆ ಮಾಡ್ತೀವಿ ಅಂತ ಹೇಳಿ ನಿಮಗೆಲ್ಲ ತೋರಿಸ್ತೀನಿ ರೀ. ಅದಕ್ಕಿಂತ ಮುಂಚೆ ಎಲ್ಲರಿಗೂ ನನ್ನ ಕಡೆಯಿಂದ, ನಮ್ಮ ಫ್ಯಾಮಿಲಿ ಕಡೆಯಿಂದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೂ ನಿಮ್ಮ ಕುಟುಂಬದವರಿಗೂ. ಮತ್ತೆ ಏನಪ್ಪ ಅಂತ ಹೇಳಿದ್ರೆ ಎಲ್ಲರೂ ಖುಷಿಯಾಗಿ ಸೇಫ್ ಆಗಿ ದೀಪಾವಳಿನ ಆಚರಣೆ ಮಾಡ್ರಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡಾಕತ್ತೀನಿ. ಬರ್ರಿ ಹಂಗಿದ್ರ.
ಇವತ್ತಿನ ದಿನ ನೋಡ್ರಿ ಫ್ರೆಂಡ್ಸ್, ನಾವು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಮನೆಯ ಮಕ್ಕಳಿಗಾಗಿರ್ಬೋದು ಅಥವಾ ಗಂಡು ಮಕ್ಕಳಿಗಾಗಿರ್ಬೋದು ಎಣ್ಣೆ ಸ್ನಾನವನ್ನು ಮಾಡಿಸ್ಬೇಕಾಗತ್ತೆ. ಎಣ್ಣೆನ ಚೆನ್ನಾಗಿ ಕಾಯಿಸಿ, ಅಂದರೆ ಕೊಬ್ಬರಿ ಎಣ್ಣೆನ ಚೆನ್ನಾಗಿ ಕಾಯಿಸಿ ತಲೆಗೆ ಅಥವಾ ಮೈಗೆ ಹಾಕಿ ಮಸಾಜನ್ನು ಮಾಡಿ ಸ್ನಾನವನ್ನು ಮಾಡಿಸೋದಾಗಿರ್ತೈತಿ. ನಮ್ಮ ಹಸ್ಬೆಂಡಿಗೂ ನಾನು ಎಣ್ಣೆನ ಹಚ್ಚಿದೆ, ಮತ್ತು ಮಗಳಿಗೂ ಕೂಡ ಹಚ್ತಾ ಇದ್ದೀನಿ ನೋಡ್ರಿ. ಎಣ್ಣೆ ಹಚ್ಚಿ ಎಲ್ಲ ಚೆನ್ನಾಗಿ ಮಸಾಜ್ ಮಾಡಿ ಸ್ನಾನನ ಮಾಡಬೇಕು. ಈ ನರಕ ಚತುರ್ದಶಿ ಅಂತ ಹೇಳಿದ್ರೆ ಏನಂದರೆ ನರಕಾಸುರನನ್ನು ಕೊಂದ ದಿನ ಅಂತಲೇ ಹೇಳ್ಬೋದು. ಕೃಷ್ಣ, ಸತ್ಯಭಾಮ, ಕಾಳಿ ಇವರು ನರಕಾಸುರನನ್ನು ಕೊಂದ ದಿನ ಅಂತಲೇ ಹೇಳ್ಬೋದು. ನರಕ ಚತುರ್ದಶಿ ಅಂತ ಹೇಳಿದರೆ ಇದು ದೀಪಾವಳಿಯ ಐದು ದಿನದಲ್ಲಿ ಎರಡನೆಯ ದಿನ ಆಗಿದೆ. ಇದು ಕೂಡ ತುಂಬ ವಿಶೇಷವಾದ ಒಂದು ದಿನ ಅಂತಲೇ ಹೇಳ್ಬೋದು. ಇದರಿಂದ ಸ್ಟಾರ್ಟ್ ಆಗುತ್ತೆ ರೀ ದೀಪಾವಳಿ. ಮತ್ತು ನಮ್ಮ ಕಡೆ ನಾವು ಯಾವ ಥರ ಮಾಡ್ತೀವಿ, ಯಾವ ಥರ ಆಚರಣೆ ಮಾಡ್ತೀವಿ ಅಂತ ಹೇಳಿದರೆ ನೋಡಿರಿ, ಇದೇ ಥರ ಹೇಳಿದ್ನಲ್ಲ, ಬೆಳಗ್ಗೆ ಬೇಗನೆ ಎದ್ದು ಎಣ್ಣೆನ ಎಣ್ಣೆ ಮಸಾಜನ್ನು ಮಾಡಿಕೊಂಡು ಎಣ್ಣೆ ನೀರನ್ನು ಹಾಕ್ಕೊಳ್ಬೇಕು, ಎಣ್ಣೆ ಸ್ನಾನನ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನನ್ನ ಮಗಳಿಗೂ ಹಚ್ತಾ ಇದ್ದೀನಿ ನೋಡಿರಿ, ಆರಾಮಾಗಿ ಮಾತಾಡ್ಕೊತ ಕೂತ್ಕೊಂಡಾಳ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡಾತ್ತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬೆಲ್ ಐಕನ್ ಇರುತ್ತೆ ರೀ, ಅದನ್ನು ಕೂಡ ಪ್ರೆಸ್ ಮಾಡಿರಿ. ನಾನು ಹಾಕಿರೋ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ, ನೀವು ನನ್ನ ವಿಡಿಯೋಸ್ನ ಮೊದಲು ನೋಡ್ಬೋದು. ನಮ್ಮ ಕಡೆ ನಾವು ಹಬ್ಬನ ಹೆಂಗೆ ಆಚರಿಸ್ತೀವಿ ಅನ್ನೋದು ನಾನು ಆದಷ್ಟು ನಿಮ್ಗೆ ಶೇರ್ ಮಾಡ್ತೀನಿ. ನೋಡಿರಿ, ನನ್ನ ಮಗಳಿಗೆ ಈ ಥರ ಎಲ್ಲ ಭಾರಿ ಖುಷಿ ಆಗ್ತೈತಿ, ಮಸಾಜ್ ಮಾಡಿಸ್ಕೊಳತ್ತಾಳ ಆರಾಮಾಗಿ. ನೋಡ್ತಾ ಇರ್ಬೋದು ರೀ, ಫುಲ್ ಖುಷಿಯಾಗದಾಳ. ಹಬ್ಬನೂ ಮಸ್ತ್ ಖುಷಿ ಖುಷಿಯಾಗಿ ಮಾಡಾಕತ್ತೀವಿ ನಾವು. ಇವತ್ತಿನ ದಿನ ಹಿಂಗೈತಿ, ನೋಡ್ತಾ ಇರ್ಬೋದು. ಆರಾಮಾಗಿ ಮಾತಾಡ್ಕೊಂತ ಕೂತ್ಕೊಂಡಾಳ. ಮತ್ತು ನಿಮ್ಮ ಕಡೆ ಒಬ್ಬ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ ಈ ಹಬ್ಬನ, ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂಥೇಳಿ ನಂಗೊಂದು ಕಮೆಂಟ್ ಮಾಡಿರಿ. ಇವಾಗ ಮಸಾಜ್ ಎಲ್ಲ ಆಯಿತು. ಇವಾಗ ನೋಡ್ರಿ, ಇಲ್ಲಿ ನಾನು ಕೆಂಪು ನೀರು ಮತ್ತು ಹಿಟ್ಟು ಅಂದರೆ ಗೋಧಿ ಹಿಟ್ಟನ್ನು ಕಲಸಿ ಅದರಿಂದನ ದೀಪ ಮಾಡಿ ಹಚ್ಚಿಟ್ಟಿದ್ದೀನಿ. ಇವಾಗ ಸ್ನಾನ ಮಾಡಿ ಹೊರಗಡೆ ಬಂದಮೇಲೆ ಈ ದೀಪನ ಬೆಳಗಿ ಮತ್ತು ಕೆಂಪು ನೀರನ್ನು ನಾವು ಹಾಕಿ ಮತ್ತು ಅವರು ಇದನ್ನು ದಾಟ್ಕೊಂಡು ಒಳಗೆ ಬರೋದಾಗಿರ್ತೈತಿ. ಇದಾದಮೇಲೆ ಇಲ್ಲಿ ನೋಡಿ ಆರತಿ ಮಾಡೋಕ್ಕೆಲ್ಲ ರೆಡಿ ಮಾಡಿಟ್ಟೇನಿ ರೀ. ಮತ್ತು ಕೆಲವು ಒಂದೊಂದು ಕಡೆ ಏನಪ್ಪ ಅಂತ ಹೇಳಿದ್ರೆ ಸ್ನಾನ ಮಾಡೋಕ್ಕಿಂತ ಮುಂಚೆನ ಆರತಿ ಮಾಡ್ತಾರೆ ಎಣ್ಣೆ ಎಲ್ಲ ಹಚ್ಚಿದಾದ್ಮೇಲೆ. ನಮ್ಮ ಕಡೆ ಹಿಂಗಲ್ಲ, ನಾವು ಏನಂದ್ರೆ ಸ್ನಾನ ಎಲ್ಲ ಮುಗಿಸಿ ಬಂದು ದಿ ಏನಂದರೆ ಹಿಟ್ಟಿನ ದೀಪ ಎಲ್ಲ ಬೆಳಗಿ ಅವ್ರಿಗೆ ಒಳಗೆ ಕರ್ಕೊಂಡು ನೋಡ್ರಿ ಈ ಥರ ನಾವು ಎಲ್ಲನೂ ಮತ್ತೆ ಆರತಿ ಮಾಡಿ ಕೂರಿಸಿ ಆರತಿ ಮಾಡ್ತೀವಿ ರೀ, ಕುಂಕುಮ ಎಲ್ಲ ಹಚ್ಚಿ. ಮತ್ತು ಇದೆಲ್ಲ ಆದಮೇಲೆ ನಾವು ವೆರೈಟಿ ಆಗಿರೋ ಸ್ನ್ಯಾಕ್ಸನ್ನು ಮಾಡಿರ್ತೀವಿ. ಸ್ನಾನ ಮಾಡಿ ಬಂದವ್ರಿಗೆ ಆರತಿ ಮಾಡಿದ ಮೇಲೆ ಸ್ನ್ಯಾಕ್ಸನ್ನು ತಿನ್ನಿಸೋದು ನಮ್ಮ ಕಡೆ ಒಂದು ಪದ್ಧತಿಯಾಗಿರ್ತೈತಿ. ಫಸ್ಟಿಗೆ ಗಂಡು ಮಕ್ಕಳಿಗೆ, ಮನೆಯ ಗಂಡು ಮಕ್ಕಳಿಗೆ ಈ ಥರ ಮಾಡಿ ನೋಡಿರಿ, ಮಕ್ಕಳಿಗೂ ಕೂಡ ನಾವು ಇದೇ ಥರ ಮಾಡೋದು. ಇವಾಗ ಸಾಯಂಕಾಲದ ಒಂದು ವಿಡಿಯೋ ಆಗಿರ್ತೈತ್ರಿ. ಸಾಯಂಕಾಲ ನೋಡಿರಿ ಎಲ್ಲ ಲೈಟಿಂಗ್ಸ್ ಹಾಕಿದ್ವಿ. ಮತ್ತು ಇದು ಈ ಒಂದು ಆಕಾಶ ಬುಟ್ಟಿ ಅಂದರೆ ಸ್ಕೈ ಲ್ಯಾಂಟರ್ನ ನಾನು ನನ್ನ ಕೈಯಾರೆ ಮಾಡಿರೋದ್ರಿ. ಭಾಳ ಖುಷಿ ಆಗ್ತೈತಿ ಇದನ್ನು ಹಾಕಾಕ. ಅಂದ್ರೆ ನನ್ನ ಮಗಳ ಸ್ಕೂಲ್ ಒಳಗೆ ಕಾಂಪಿಟೇಷನ್ ಇತ್ತು, ಹಾಗಾಗಿ ಇದನ್ನು ಮಾಡಿದ್ದೆ. ಇದನ್ನು ಹಾಕೋಣ ಅಂಥೇಳಿ ಡಿಸೈಡ್ ಮಾಡಿ ಹಾಕೀವ್ರಿ. ನಾವು ಮಾಡಿದ್ದು ಹಾಕಾಕ ಭಾರಿ ಖುಷಿ ಆಗ್ತೈತಿ. ಮತ್ತು ನೋಡ್ರಿ ಲೈಟಿಂಗ್ಸ್ ಎಲ್ಲ ಹಾಕೀವಿ, ಭಾಳ ಖುಷಿ ಆಯ್ತು. ಈ ದೀಪಾವಳಿ ಅಂತಂದ್ರನ ಒಂದು ದೊಡ್ಡ ಹಬ್ಬ ನಮ್ಮ ಹಿಂದೂಗಳಿಗೆ, ಹಾಗಾಗಿ ಭಾಳ ಚಲೋ ಅನ್ನಿಸ್ತಾ. ನಿಮಗೆ ಹೆಂಗೆ ಅನ್ನಿಸ್ತಾ ಈ ಚತುರ್ದಶಿ ವಿಡಿಯೋ ಅಂಥೇಳಿ ನಂಗೊಂದು ಕಮೆಂಟ್ ಮಾಡಿರಿ. ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ ಶೇರ್ ಮಾಡಿರಿ. ಹಂಗೆ ಒಂದು ಲೈಕ್ ಕೊಡಿರಿ, ಒಂದು ಒಳ್ಳೆ ಕಮೆಂಟ್ ಮಾಡಿರಿ. ಹೊರಗಡೆಯಿಂದ ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಲೈಟಿಂಗ್ ಲೈಟ್ಫುಲ್ಲಾಗಿ ಕಾಣತೈತಿ. ಇದಾಗಿತ್ತು ರೀ ನನ್ನ ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ನಾಳೆ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತೀನಿ ನಾಳೆಗೆ, ಮಿಸ್ ಮಾಡಲಾರ್ದೆ ನೋಡಿರಿ. Okay, thank you friends, thank you for watching.